ಕಳ್ಳ ಓನೆ ಕಳ್ಳ.
ನೋಡಿ, ಓ ಏನಿಲ್ಲ.
ಇವ್ರದ್ದು ಇವತ್ತು bride to be. Reels ಮಾಡ್ಕೊಬಿಡ್ತೀನಿ ಅಂದ್ರೆ ಮಾಡಕ್ಕೆ ಏನು ಕೆಲಸ ಇಲ್ಲ. ಸೊ ಗೈಸ್, ನಾವು ಇವಾಗ ಊಟ ಮಾಡ್ತೇವೆ. ಬಟ್ ಈಗ ಹುಡುಗಿಗೆ ರೆಡಿ ಮಾಡ್ತಾ ಇದ್ದೀನಿ. ನಾನು ಫುಲ್ಲು ಬೆಳ್ಳೋಗ್ಬಿಟ್ಟಿದ್ದೀನಿ ಸ್ವಾಮಿ.
ಏ ಆಂಟಿ ಎಲ್ಲ ಇವಳು
ಕಿರ್ಚಿರ ಬಾರೆ
ನಾವು
ಕರ್ಕೊಂಡ್ ಬಂದಿದ್ದಾರೆ, ಬನ್ನಿ. Hi guys, good morning. ತುಂಬ ದಿನದ ಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ತುಂಬ ಹಳೆ ವೀಡಿಯೋನ ಇವತ್ತು ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ನನ್ನ ಸಿಸ್ಟರ್, ಕಸಿನ್ ಸಿಸ್ಟರ್ದು bride to be ವಿಡಿಯೋ. ಬನ್ನಿ ಹೆಂಗಿರುತ್ತೆ ಅಂತ ನೋಡ್ಕೊಂಡು ಬರೋಣ.
ಅಷ್ಟು ಖುಷಿಯಾಗಿ ಬಂದದೆ.
ಓನೆ ಕಳ್ಳ ಓನೆ ಕಳ್ಳ ಓನೆ ಕಳ್ಳ.
ನೋಡಿ, ನಿದ್ದೆ ಬಂದು ದಬಾಕಂತಿದ್ದು ನನ್ನ ತೊಡೆ ಮೇಲೆ.
ಚಿನ್ನಮ್ಮ ಓನೆ.
ಯಾರು?
ಸಾರಿ ಗಾಯ್ಸ್, ತುಂಬ ಲೇಟ್ ಆಗ್ತಿದೆ because ನಾನು ಮಿನಿ vlog ಬೇರೆ ಮಾಡ್ತಾಯಿದ್ದೀನಿ ಅಲ್ವಾ. ಸ್ಟೋರೇಜ್ ಅಂತೂ ತುಂಬ ಪ್ರಾಬ್ಲಮ್ ಆಗ್ತಿದೆ. ಅದಕ್ಕೆ ರೆಗ್ಯುಲರಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಪ್ಲೀಸ್ ಎಲ್ಲರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವೆಲ್ಲ ಹಾಕಬಿಟ್ಟು ನೆಕ್ಸ್ಟ್ ನಾನು ಕೊಡಿ ರೀಲ್ಸ್ ಮಾಡ್ಕೊಬಿಡ್ತೀನಿ. ಒಂದೊಂದ್ಸಲಿ ಹಾಕೋ ಅದೇನಿಲ್ಲ, ಸುಮ್ಮನೆ ಬೀರಲ್ಲಿ ಇಡೋದು ಹಂಗೆ ಮಾಡ್ತೀನಿ.
ಸ್ವಾಮಿನೇ ಒಂದು ಬಿಡ್ಬೇಡ, ಎಲ್ಲ ಮಾಡೋದು. ಈಗ ತಗೊಂಡ್ರೆ ಚೆನ್ನಾಗೈತೆ ಅವಳು. ನೋಡ್ದ?
ನಾನೇ ಒಂದ್ಸಲ ಅಲ್ಲಿಂದ ಎಲ್ಲೋಗ್ತಾ ಇರೋದು ಇವಾಗ?
ನಾವು ಷಣ್ಮುಗನ್ ಮನೆ.
ಯಾರವರು? ಷಣ್ಮುಗ ಅಂದ್ಬಿಟ್ರೆ ಯಾ.
ರಾಜ್ಕುಮಾರ್ ಮೊಮ್ಮಗ.
ನೋಡಿ ಗಾಯ್ಸ್, ನಮ್ಮ ಫ್ಯಾಮಿಲಿಲೇ ಫಸ್ಟ್ ಟೈಮ್ ರಾಜ್ಕುಮಾರ್ ಅವ್ರ ಫ್ಯಾಮಿಲಿಗೆ ಹೋಯ್ತವ್ರೆ. ಹೋಗ್ಬಿಟ್ಟು ಬನ್ನಿ.
ಹೆಲ್ಮೆಟ್.
ಏ ಬಂದ್ರೆ ರೀಲ್ಸ್ ಮಾಡೋಣ ನಾವು. ಬ್ರೈಟ್ ಟು ಬೇಗ ಅಂತ ಕರೆಸ್ಬಿಟ್ಟು ಇಲ್ಲಿ ಕಾಗೆ ಆರಿಸ್ಕೊಂಡು ಕೂತಿದ್ದೀವಿ.
ಯಾರು ಬಂದಿಲ್ಲ ಗೈಸ್.
ಯಾರು ಬಂದಿಲ್ಲ ನೋಡಿ. ನಾವು ಮೂರು ಜನ ರೆಡಿ ಆಗ್ಬಿಟ್ಟು ಕೂತಿದ್ದೀವಿ. ಬ್ರೈಡು ಇಲ್ಲ, ಗ್ರೂಮು ಇಲ್ಲ, ಇದನ್ನ ಆರ್ಗನೈಸ್ ಮಾಡ್ತಾರೋ ನಮ್ಮ ಸೌಮ್ಯ ಅವರು ಇಲ್ಲ. ಏನು ಮಾಡೋದು ಈ ಥರ ಆದರೆ? ನಮ್ಮ ಮನೆಯಿಂದ ಬೆಳಗ್ಗೆ 10 ಗಂಟೆಗೆ ಓಡ್ ಬಂದಿದ್ದೀನಿ. ಈಗ ಟೈಮ್ ಎಷ್ಟು ಗೊತ್ತಾ? 3:30. 3:30 ತಾನೇ?
36 36.
ಇವಳು ಕರೆಕ್ಟಾಗಿ ಏನು ಹೇಳ್ಬೇಡ. ಸೊ ಎಲ್ಲ ಅವ್ರ ಮನೆಗೆ ಹೋಗ್ಬಿಟ್ಟವ್ರೆ. ಇವತ್ತು ತುಂಬ ಪ್ರೋಗ್ರಾಮ್ಸ್ ಇದೆಯಂತೆ. ನನ್ನ ಮನೇಲಿಲ್ಲ. ಸೊ ಇವಾಗ ಇರೋ ಟೈಮ್ನ ಯೂಸ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ನಾವು ರೀಲ್ಸ್ ಮಾಡ್ತಾ ಇದ್ದೀವಿ.
ಒಂದೆರಡು ರೀಲ್ಸ್ ಮಾಡಿ.
ನಮ್ಮ ದೀಕ್ಷಿತ್ ಅವರು ಇವರು ಒಂದು ಎರಡು ರೀಲ್ಸ್ ಮಾಡ್ಕೊಟ್ಟಿದ್ದಾರೆ. ಬನ್ನಿ, ಇವಾಗ ನಾವು ಸೆಟ್ ಆಡ್ತಾ ಇದೀವಿ. ಯಾಕೆ ಸೆಟ್ ಆಡ್ತಾ ಇದೀವಿ ಅಂದ್ರೆ ಮಾಡಕ್ಕೇನು ಕೆಲಸ ಇಲ್ಲ, ರೀಲ್ಸ್ ಮಾಡಾಯ್ತು, ಈಗ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಇನ್ನೂ ಯಾರೂ ಬಂದಿಲ್ಲ, 4 o'clock ಆಗ್ತಿದೆ. ಏ ಮಾತಾಡ್ರೆ, ಇವ್ರಿಬ್ರೇ ಐಡಿಯಾ ಕೊಟ್ಟಿದ್ದು ಸೆಟ್ ಆಡೋಣ ಅಂತ. ಅಲ್ಲೊಬ್ಬ ಕ್ಯಾಮ್ರಾಮ್ಯಾನ್ ಅವನು ಬರ್ತಾನೆ ಇವಾಗ. ಬನ್ನಿ ಎಲ್ಲರೂ ಸೆಟ್ ಆಡೋಣ.
ಮಾಡಿದ್ರು.
ಎಲ್ಲ ಮೋಸ ಮೋಸ ಗೈಸ್.
ಇದು ಹೆಂಗಕ್ಕ?
ಅದ್ ಹೆಂಗ ಇವಳಿಗೆ ಅಂತ ಲಕ್ಕಿ?
ಸೆಕೆಂಡ್.
ಇನ್ನು ಯಾರು ಇನ್ನೊಂದು ಯಾರು ಬೇಕಾಗಿತ್ತು ಹಂಗಾರೆ?
ಎರಡು ಆಪಲ್ ಸಿಕ್ಕಿದ್ರು ಅಷ್ಟೇ. ಆಪಲ್ ನಿಮ್ದು ಐತಾ?
ಆಪಲ್ ಇತ್ತು
ಅದು
ಆಪಲ್.
ಒಂದೇ. ಮಿಕ್ಸ್ ಮಾಡ್ತಾರೆ ನೀಟಾಗೆ, ಮಿಕ್ಸ್ ಮಾಡ್ತಲ್ಲ.
ಮಾತಾಡೋದು. ಮಜ್ಜಿಗೆ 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 ಮಜ್ಜಿಗೆ.
ಗ್ರೂಮ್ ಟು ಬಿ ಅಂದ್ರೆ ಇಲ್ಲಿ ಏನು ಹಾಫ್ ಬಾಯ್ಲ್ ಮಾಡ್ತಾವ್ರಿ.
ಅಡುಗೆ
ಕೊಡ ಇದನ್ನ. ಅದು ಹೇಳ್ಬೇಕಲ್ಲ, ಅದಕ್ಕೆ ಫಸ್ಟ್ ಹಾಕಿದ್ದು ಫಸ್ಟ್ನೇದು.
ಆಮೇಲೆ ಹಾಕಲ್ವಾ?
ಆಮೇಲೆ ಲೈಟ್ ಒಂಚೂರು.
ಕೈ ತೊಳ್ಕೊ, ಕೈ ತೊಳ್ಕೊ ಮುಟ್ಟವ. ನಾವು ವೆಜ್ಜರು ಈಗ ಕಾರ್ತಿಕದಲ್ಲಿ ಯಾರು ಮುಟ್ಟಲ್ಲ.
ಮೊಟ್ಟೆ ವೆಜ್ಜು ಕಣ. ಓ, ಹಾಫ್ ಬಾಯ್ಲ್ ಸ್ಪೆಷಲಿಸ್ಟ್. ಅದಕ್ಕೆ ಹಾಫ್ ಬಾಯ್ಲ್ ಯಾವ ಇಲ್ವೇ ಇಲ್ಲ ಇಲ್ಲಿ. ಫ್ರೇಮ್ಗೆಲ್ಲ ಬರ್ಬೇಕು.
ಲೆಕ್ಕ ಹಾಕೊಂತಿದ್ದೀನಿ, ಮಾಡೋದಿಲ್ಲ.
ಸೊ ಗೈಸ್, ನಾವು ಇವಾಗ ಊಟ ಮಾಡ್ತಾ ಇದೀವಿ ಗೈಸ್, ನೋಡಿ.
ಯಾರು ಬೇಜಾರು ಮಾಡ್ಕೊಬೇಡಿ.
ಕೂತ್ಕೊಳ್ಳಿ ಅಲ್ಲೇ. ನಿಮ್ಮ ಏನಾಗಬೇಕು ಭಾವನಾ? ಸೊ ಗೈಸ್, ಫೈನಲಿ ನೋಡಿ, ಅವಾಗಿಂದ ವೆಯ್ಟ್ ಮಾಡಿ ಈಗ ಹುಡುಗಿಗೆ ರೆಡಿ ಮಾಡ್ತಾ ಇದ್ದಾರೆ ಬ್ರೈಡ್ ಟು ಬಿಗೆ. 6:30 ಆಗಿದೆ. 2 ಓ ಕ್ಲಾಕ್ ಅಂದ್ಬಿಟ್ಟು ನಮ್ಮ ಸೌಮ್ಯವ್ರು ನಂಬ್ಕೊಂಡು ಬಂದರೆ ಅಷ್ಟೇ ಕತೆ. ಪಾಪ ನಿದ್ದೆ ಬತ್ತಿ ಹುಡುಗಿ ಒಬ್ಬ ಎಬ್ಬಿಸ್ಬಿಟ್ಟು ನಾವು ಹೊಡೆದು ತಲೆ ಮೇಲೆ ರೆಡಿ ಮಾಡಿಸ್ತಾ ಇದ್ದೀವಿ. ಇವರಿಬ್ಬರು ಪಾಪ ಹೆಲ್ಪ್ ಮಾಡ್ಕೊಡ್ತಿದ್ದಾರೆ ಹೇರ್ ಸ್ಟ್ರೈಟ್ನಿಂಗ್ ಮಾಡೋಕ್ಕೆ, ಅಲ್ವೇನೋ? ನಾವು ಫೈನಲಿ ಹೊರಡ್ತಾ ಇದ್ದೀವಿ. ಇವರೇ ಬ್ರೈಡ್ ಅವರು. ಬ್ರೈಡಾ ನೀನು?
ಹೌದೌದು.
ಸೊ ಬನ್ನಿ, ಬ್ರೈಡ್ ಟು ಬಿಗೆ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ. ಈಗ ಎಲ್ಲ ಬಂದ್ರು ಗುರು ಹುಡುಗಿರು.
ಬಾಯ್.
ಅಲ್ಲಿ ಹೋಗ್ಬಿಟ್ಟು ಮತ್ತೆ ವೆಯ್ಟ್ ಮಾಡಿಸ್ಬಿಟ್ಟು ನಮ್ಮನ್ನ ರೋಡಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿ ಕಾರಲ್ಲಿ ಹೋಗ್ತಾ ಇದ್ದಾರೆ. ಹಿಂಗಾದ್ರೆ ಯಾರು ಬದುಕ್ತಾರ ಹೇಳಿ ಗಾಯ್ಸ್? ನಾನು ಫುಲ್ಲು ಬೆಳ್ಳೋಗ್ಬಿಟ್ಟಿದ್ದೀನಿ ಸೋನಗಿಂತ.
ಏ ಆದಿ ಎಲ್ಲ ಇವಳು.
ಪಪಾಯ ಹಚ್ಚಿ ಹಚ್ಚಿ ನೀನು ಹಚ್ಚೆ ಬೆಳ್ಳಗಾಗಿದ್ದೀನ ನಾನು. ಇವಾಗ ಯಾವ್ದಪ್ಪ ಇದು, ಬ್ಯಾತ್ರಳ್ಳಿಲಿ ಫ್ರೆಂಡ್ಸ್ ಫ್ಲಿಕ್ಸ್ ಅಂತ ಇದೆ. ಹೆಂಗಿರುತ್ತೆ ಒಳಗಡೆ ಹೋಗಿ ನೋಡೋಣ. ಇಲ್ಲಿ ಫುಲ್ ಕತ್ಲೆ, ಏನು ಕಾಣಿಸ್ತಾ ಇಲ್ಲ ಗಾಯ್ಸ್. ಹಂಗೆ.
ಕೊಡಿ ಇನ್ನೊಂದ್ಸಲ. ಅಲ್ಲ, ಕೊಡಿ ಆಯ್ತು. ಕಿರ್ಚ್ರ ಆಯ್ತಾ? ಕಿರ್ಚೆ ಕಿರ್ಚ್ತಾನೆ ಎಲ್ಲ. ಬಾರೆ.
ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಸೆಟ್ ಆಯಿತು. ಇವಾಗ ಹುಡುಗ ಹುಡುಗಿಗೆ ಪ್ರಪೋಸ್ ಮಾಡ್ತಾ ಇದ್ದಾರೆ. ಇದಾದಮೇಲೆ ಕೇಕ್ ಎಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಆ ವೀಡಿಯೋಸ್ ಎಲ್ಲ ಮಿಸ್ ಆಗಿಬಿಟ್ಟಿದೆ, ಬನ್ನಿ ನೋಡ್ಕೊಬರೋಣ.
The new Maybelline Super Stay Fit Cream Foundation is literally my holy grail for a flawless matte base. Look at the difference. One swipe and my shine is gone. Now that's
focus ಮಾಡ್ಬಿಟ್ಟು ಉರುಪ್ತಾ ಇರೋದು ಹಿಂಗೆ.
KFC Feastival. Meals at flat 299. Full on variety.
Video ಮಾಡ್ತಾ ಇದ್ದೀನಿ, ಮಾಡಿ.
ಡ್ಯಾನ್ಸ್ ಆಡಿ ಸುಸ್ತಾಗ್ಬಿಟ್ಟಿದೆ, ಇವಾಗ ವಾಪಸ್ ಹೋಗ್ತಾ ಇದೀವಿ.
ಟೈಮ್ ಇನ್ನ ಬೇಕಿತ್ತು ಅನ್ಸ್ತಾ ಇತ್ತು.
ಅರ್ಧ ಗಂಟೆ ಅಷ್ಟೇ ನೀವು ಬಂದಿದ್ದು. ಫುಲ್ ಕುತ್ಕೊಂಡು ಅಲ್ಲೆಲ್ಲ ಎಂಜಾಯ್ ಮಾಡ್ಬೋದಾಗಿತ್ತು. ವಾವ್. ಸೊ ಗಾಯ್ಸ್, ಇವಾಗ ನಮ್ಮ ಸೋನು ಅವರು ಏನೋ ಪಾರ್ಟಿ ಕೊಡ್ಸಕ್ ಕರ್ಕೊಂಡ್ ಬಂದಿದ್ದಾರೆ. ಬನ್ನಿ, ಏನೇನೆಲ್ಲ ಪಾರ್ಟಿ ಕೊಡಿಸ್ತಾರೆ ಅಂತ ನೋಡ್ಕೊಬರೋಣ. ನೀವೇನು ಹೇಳಿದ್ದೀರಾ? ಊಟ ಏನು ಹೇಳಿದ್ದೀರಾ?
ಊಟ ಊಟ
ನಾನ್ ವೆಜ್ಜಪ್ಪ.
ಗೈಸ್, ನಾವು ನಾನ್ ವೆಜ್, ಅವರೆಲ್ಲ ವೆಜ್.
ನಾವೆಲ್ಲ ನೋಡಿ, ಇವರೆಲ್ಲ ನಾನ್ ವೆಜ್ಜು. ತೋರಿಸ್ತೀನಿ. ಪಾಪ ವೆಜ್ಜು. ನಿಕ್ಕಿ ವೆಜ್ಜಾ? ನಾನ್ ವೆಜ್ಜಾ ನೀನು? ಮತ್ತೆ ಅಲ್ಲೇ ಕೂತಿದ್ಯಾ?
ನಾನು ನಾನ್ ವೆಜ್, ನಾನು ವೆಜ್.
ಓ ಮೈ ಗಾಡ್, ಈಗ ಬರ್ದೈತು, ಚೆನ್ನಾಗಿ ಉರ್ಸ್ಬೇಕು ಸ್ವಾಮಿಗೆ ಈಗ.
ಸಿದ್ದರಾಮಯ್ಯ ಯಡಿಯೂರಪ್ಪ ಇಲ್ಲ, ಯಡಿಯೂರಪ್ಪ ಇಲ್ಲ, ಸಿದ್ದರಾಮಯ್ಯ ಇಲ್ಲ.
ನಂದೇ ತೆಗಿಬಿಡಿ ಬಿಡಿ.
ಝೂಮ್ ಮಾಡಿ ತೆಗ್ದಿದ್ದೀವಿ.
ಅದು ನಮ್ಮ ಅಮ್ಮಂಗೆ ಗೊತ್ತಾಯ್ತು ಹೋಟ್ಲಿಂದ
ನೀನೇ ಹೇಳಿರ್ತೀಯ.
ನಾನೇನು ಹೇಳಿಲ್ಲ.
ನಾನು ಆಲ್ರೆಡಿ ಮನೇಲಿ ಇದ್ದಾಗ ಹೇಳಿದೆ ಕಣ. ಓನ್ಲಿ KFC ಅಂತ. ಸೊ ಇದಾಗಿತ್ತು ಇವತ್ತಿನ vlog. ಮತ್ತು ಆದಷ್ಟು ಬೇಗ ಮದುವೆ ವ್ಲಾಗ್ಸ್ ಎಲ್ಲ ತುಂಬ ಇದೆ, ಅದನ್ನೆಲ್ಲ ಎಡಿಟ್ ಮಾಡಿ ಮತ್ತೆ ಸಿಗ್ತೀನಿ. Thank you for watching, bye bye.